ಮೇಡಮ್, ನೀವು ಡೈಲಾಗ್ ಹೇಳ್ಬಿಡಿ. ರೆಡಿ?
ಅಲ್ಲಿ ಶೂಟಿಂಗ್ ಟೆನ್ಷನ್ ಆದರೆ ಇವ್ರಿಬ್ರಿಗೆ ರೀಲ್ಸ್ ಟೆನ್ಷನು. ನೋಡಿ, ಇವ್ರಿಬ್ರು ಹೆಂಗೆ ಮಾಡ್ತಾರೆ ರೀಲ್ಸು.
ನಮ್ಮ ಅಣ್ಣ ನಮ್ಮ ಅತ್ತೆ ಶೂಟಿಂಗ್ ಬಂದವ್ರೆ ಅಂತ ಹಾಕು. ಇಲ್ಲಪ್ಪ.
ಬಂದು ಅಲ್ಲೇ 12 ಗಂಟೆ ಆಗೈತೆ, ಇನ್ನೂ ಶೂಟ್ ಮಾಡ್ತಿದ್ದೀವಿ. Shriram, welcome back my YouTube channel. YouTube channel ಯಾರೆಲ್ಲ ಮೊದಲು ನಾನು ವಿಡಿಯೋ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ನಾವು ಬಂದಿದ್ದೀವಿ ತಿಪ್ಟೂರ್ಗೆ. ಯಾಕಂದರೆ ಇವತ್ತು ನಮ್ಮ ಶಾರ್ಟ್ ಮೂವಿದು ಮೊದಲನೇ ದಿನದ ಶೂಟಿಂಗ್ ಐತೆ. ಸೊ ಯಾರೆಲ್ಲ ಬಂದಿದ್ದೀವಿ ಅನ್ನೋದನ್ನ ಪರಿಚಯ ಮಾಡ್ಕೊಡ್ತೀನಿ, ಬನ್ನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಾನೆ ಈ ವಿಡಿಯೋ ನೋಡಿ. ಫೈನಲಿ ಇವತ್ತು ತಿಪ್ಟೂರು ದೇವಸ್ಥಾನಕ್ಕೆ ಬಂದು ಮೊದಲನೇ ದಿನದ ನಾವು ಪೂಜೆ ಶೂಟಿಂಗ್ ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ಪೂಜೆಗೆ ಅಂತ ಬಂದಿದ್ದು. ಸೊ ಈಗ ಪೂಜೆ ಮಾಡಿಕೊಂಡು ಶೂಟಿಂಗ್ ಸ್ಟಾರ್ಟ್ ಮಾಡ್ತೀವಿ ಇವತ್ತು. ನೋಡಿ, ಎಲ್ಲ ಬಂದಿದ್ದೀವಿ. ಸ್ವಲ್ಪ ಜನ ಮನೇಲಿದ್ದಾರೆ, ಸ್ವಲ್ಪ ಜನ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಪೂಜೆ ಮಾಡಿಕೊಂಡು ಶೂಟಿಂಗ್ ಹೋಗ್ಬೇಕು, ಶೂಟಿಂಗ್ ತೆಗಿಬೇಕು. ಫೈನಲಿ ಪೂಜೆ ಎಲ್ಲ ಮುಗೀತು. ಸೊ ಈಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಸೊ ಮನೆಗೆ ಹೋಗಿ ತಿಂಡಿ ಮಾಡಿ ಆಮೇಕಿಂದ ಶೂಟಿಂಗ್ ಸ್ಟಾರ್ಟ್ ಮಾಡ್ತೀವಿ. ಸದ್ಯಕ್ಕೆ ಈಗ ಮನೆಗೆ ಹೋಗ್ತಾ ಇದ್ದೀವಿ ಎಲ್ಲರೂ. ಫೈನಲಿ ಈಗ ನಾವು ಮನೆಗೆ ಬಂದಿದ್ದೀವಿ. ಸೊ ಶೂಟಿಂಗ್ ಅಂತ ಥರ್ಮಾಕೋಲ್ ರೆಡಿ ಮಾಡ್ತಾ ಇದ್ದಾರೆ ಹರೀಶ್ ಮತ್ತು ಬಾಸಣ್ಣ ಇಬ್ಬರು. ಈಗ ರೆಡಿ ಮಾಡಿದ ತಕ್ಷಣ ಸ್ವಲ್ಪ ಅಲ್ಲಿ ಆ ಅಂಗಡಿ ಹತ್ರ ಸ್ವಲ್ಪ ಶೂಟ್ ಐತೆ, ಆ ಶೂಟ್ ಮುಗಿಸ್ಕೊಬರ್ತೀವಿ. ಈಗ ತಿಂಡಿ ಮಾಡಿಕೊಂಡು ನಾವು ಹೋಗಬೇಕು. ಈಗ ಥರ್ಮಾಕೋಲ್ ಎಲ್ಲ ರೆಡಿ ಆಗ್ತೈತೆ. ಮತ್ತು ಸ್ವಲ್ಪ ಜನ ರೂಮಲ್ಲಿದ್ದಾರೆ. ಹರೀಶ್, ಹಾಯ್ ಮಾಡು. ಅಣ್ಣ, ನೀವು ಹಾಯ್ ಮಾಡಿ. ಓಕೆ, ಆಮೇಲೆ ಸಿಗ್ತೀನಿ, ಬಾಯ್. ಫೈನಲಿ ತಿಪ್ಟೂರ್ ಅಂತ ಊರಿಗೆ ಬಂದಿದ್ದೀವಿ. ಅದ್ರ ಪಕ್ಕ ಒಂದು ಹಳ್ಳಿಗೆ ಬಂದಿದ್ದೀವಿ, ಹುಣಸೆಘಟ್ಟ ಅಂತ ಹಳ್ಳಿಗೆ ಬಂದಿದ್ದೀವಿ. ಇವತ್ತು ಶೂಟಿಂಗ್ ಇಲ್ಲೇ ಇರೋದು. ಸೊ ನಾವು ಶೂಟಿಂಗ್ ಮಾಡೋಕ್ಕೆ ಫಸ್ಟು ಅವ್ರನ್ನ ಊರಿನ ಯಜಮಾನ್ರನ್ನ ಕೇಳ್ಕೋಬೇಕು. ಸೊ ಅದಕ್ಕೆ ಊರಿನ ಯಜಮಾನ್ರ ಹತ್ರ ನಾವು ಹಿಂಗೆ ಶೂಟಿಂಗ್ ತೆಗಿತಾ ಇದ್ದೀವಿ, ನಿಮ್ಮ ಸಪೋರ್ಟ್ ಬೇಕು ಅಂತ ಕೇಳೋಕ್ಕೆ ಅಂತ ಬಂದಿದ್ದು. ಸೊ ನೋಡಿ, ಇದೇ ತಿಪ್ಟೂರು ಅಂತ ಒಂದು ಹುಣಸೆಘಟ್ಟ ಅಂತ ಹಳ್ಳಿ. ಸೊ ಇಲ್ಲಿ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಐತೆ. ಎಲ್ಲರೂ ಕೈ ಮುಕ್ಕೊಳ್ಳಿ.
ಸೊ ಈಗ ಹೋಗ್ತಾ ಇದ್ದೀವಿ ಮನೆ ಕಡೆ ಕೇಳಿಕೊಂಡು ಬನ್ನಿ. ಫೈನಲಿ ಶೂಟಿಂಗ್ ಲೊಕೇಶನ್ಗೆ ಹೋಗ್ತಾ ಇದ್ದೀವಿ ಈಗ. ಸೊ ಈಗ ಶೂಟಿಂಗ್ ಸ್ಟಾರ್ಟ್ ಮಾಡ್ತಿದ್ವಿ. ಸೊ ಕ್ಲೈಮೇಟು ತುಂಬ ಚೆನ್ನಾಗೈತೆ.
ಮಳೆ ಮತ್ತೆ ಬರೋ ಚಾನ್ಸ್ ಇದೆ, ಬರ್ಬೋದು. ಹಾಯ್ ಫ್ರೆಂಡ್ಸ್, ಇವಾಗ ನಾವು ಹೋಗ್ತಾ ಇದ್ದೀವಿ ಲೊಕೇಶನ್ಗೆ. ಸೊ ತುಂಬ ಚೆನ್ನಾಗಿದೆ ಲೊಕೇಶನ್ ಎಲ್ಲ ಹಳ್ಳಿ. So we are experiencing the village type. So ನಮ್ಮ ಶಾರ್ಟ್ ಮೂವಿಗೆ ತುಂಬ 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 ಸಪೋರ್ಟ್ ಮಾಡಿರಿ, ಯಾಕಂದರೆ ತುಂಬ ಕಷ್ಟ ಬೀಳ್ತಾ ಇದ್ದೀವಿ. ಸೊ ನನ್ನ ಹೆಸರು ಭಾಷಾ ಅಂತ. ಸೊ ಯಾರನ್ನ ನನ್ನ ಫ್ಯಾನ್ಸ್ ಇದ್ದರೆ ಕಾಮೆಂಟ್ ಮಾಡಿರಿ.
<laughs> ಫೈನಲಿ ಲೊಕೇಶನ್ಗೆ ರೀಚ್ ಆಗಿದ್ದೀವಿ. ಫೈನಲಿ ನಾವು ಲೊಕೇಶನ್ಗೆ ರೀಚ್ ಆಗಿದ್ದೀವಿ. ನೋಡಿ, ಅಲ್ಲಿ ಶೂಟ್ ನಡೀತಾ ಐತೆ. ಸ್ವಲ್ಪ ಸ್ವಲ್ಪ ಇನ್ನೂ ಶೂಟ್ ನಡೀತಿಲ್ಲ, ಸ್ವಲ್ಪ ರಿಹರ್ಸಲ್ ಮಾಡ್ತಿದ್ದಾರೆ. ಇಲ್ಲಿ ಇದೇ ಲೊಕೇಶನ್, ಇವತ್ತು ಬಂದಿರೋ ಲೊಕೇಶನು ತುಂಬ ಚೆನ್ನಾಗೈತೆ ಮತ್ತು ತುಂಬ ಪೀಸ್ಫುಲ್ ಆಗೈತೆ ಮತ್ತು ಗ್ರೀನರಿ ಆಗೈತೆ, ಸೇಫ್ ತುಂಬ ಐತೆ ಮತ್ತು ನೇಚರು ಅಷ್ಟೇ ಚೆನ್ನಾಗೈತೆ. ಮತ್ತು ಇಲ್ಲೊಂದು ದೇವಸ್ಥಾನ ಇದೆ ಮತ್ತು ಅಲ್ಲಿ ಒಂದು ಪ್ರೈವೇಟ್ ಕಾರ್ಮೆಂಟ್ ಅಥವಾ ಸ್ಕೂಲ್ ಐತೆ, ನೀವು ನೋಡ್ಬೋದು. ಇಲ್ಲಿ ಭಾಷಣ ಕೂತಿದ್ದಾರೆ ಮತ್ತು ಅಲ್ಲಿ ಸ್ವಲ್ಪ ಜನ ಅವ್ರದ್ದು ಶೂಟ್ ಐತೆ, ಅಲ್ಲಿ ಮಾಡ್ತಿದ್ದಾರೆ. ಸೊ ಇವತ್ತು ನಮ್ಮದು ನೈಟ್ ಇರೋದು ಶೂಟು. ಬನ್ನಿ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಾನೆ ವಿಡಿಯೋ ನೋಡಿ.
ನಟ ಅಂದರೆ ನೀವೇ ಬ್ರೋ, ಪ್ರತಿಯೊಬ್ಬರು ನಟನೆ.
ಡೇಟ್ ಬಂದು ಇವತ್ತು 27. ಸೊ ಈಗ ಜಸ್ಟ್ ಎದ್ದಿದ್ದೀವಿ. ಎದ್ದು ಎಲ್ಲ ಫ್ರೆಶ್ ಅಪ್ ಆಗಿ ಟಿಫನ್ ಮಾಡ್ಕೊಂಡಿದ್ವಿ. ಈಗ ಫ್ರೆಶ್ ಅಪ್ ಆಗಿ ಮತ್ತೆ ಶೂಟ್ಗೆ ಹೋಗಬೇಕು. ಸೊ ನಾವು ಉಳ್ಕೊಂಡಿರೋಂಥ ಮನೆ ಇದೇನೆ, ಫ್ರೆಂಡ್ ಅವ್ರ ಮನೆ ತಿಪ್ಟೂರಲ್ಲಿ. ತಿಪ್ಟೂರಿಂದ ಸ್ವಲ್ಪ ಒಂದು ಹಳ್ಳಿಗೆ ಅಂತ ಬಂದಿದ್ದೀವಿ, ಹುಣಸೆಕಟ್ಟೆ ಹಳ್ಳಿಗೆ. ಇದೇ ಮನೇಲಿ ಇದ್ದೀವಿ ಇವತ್ತು. ಸೊ ಈಗ ಫ್ರೆಶ್ ಅಪ್ ಆಗಿ ನಾವು ಶೂಟಿಂಗ್ ಹೋಗಬೇಕು. ಬನ್ನಿ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಾನೆ ವಿಡಿಯೋ ನೋಡಿ. ನಾವು ಉಳ್ಕೊಂಡಿರೋಂಥ ಮನೆ ಇದೇನೆ. ಸೊ ಇಲ್ಲೇ ಅಂಗಡಿ ಐತೆ ಮತ್ತು ಇಲ್ಲೇ ಒಂದು ಐತೆ. ತುಂಬ ಚಳಿ ಹಿಡಿತೈತೆ ಮತ್ತು ನೇಚರ್ ತುಂಬ ಚೆನ್ನಾಗೈತೆ, ಗಾಳಿ ಎಲ್ಲ ಫ್ರೆಶ್ ಗಾಳಿ. ಸೊ ಈಗ ಒಳಗಡೆ ಹೋಗ್ತೀನಿ, ಯಾರ್ಯಾರು ಇದ್ದಾರೆ. ಸೊ ಎಲ್ಲ ಸ್ಲಿಪ್ಪರ್ ಎಲ್ಲ ಬಿಟ್ಟಿದ್ದೀವಿ, ಇಲ್ಲೆಲ್ಲ ಕೂತಿದ್ದಾರೆ.
ಬ್ಲಾಕ್ ಮಾಡ್ತಿದ್ಯಾ?
ಇಲ್ಲ, ಆಟ ಆಡ್ತಾ ಇದ್ದೀನಿ.
ಮೇ ಬಿ ಮಾಡ್ತಿದ್ಯಾ.
ಫೈನಲಿ ಈಗ ಮೇಕಪ್ ಎಲ್ಲ ಸ್ಟಾರ್ಟ್ ಆಗೈತೆ. ಈಗ ಮೇಕಪ್ ಮಾಡಿಸ್ಕೊತಿದ್ದಾರೆ ನಮ್ಮ ಅಣ್ಣವರು. ಸೊ ಈಗ ಮೇಕಪ್ ಮಾಡಿದ ತಕ್ಷಣ ಈಗ ಶೂಟಿಂಗ್ ಸ್ಟಾರ್ಟ್ ಆಗ್ತದೆ. ಈಗ ಶೂಟಿಂಗ್ ಸ್ಪಾಟ್ಗೆ ಹೋಗ್ತೀವಿ. ಈಗ ಇವ್ರ ಮೇಕಪ್ ಎಲ್ಲ ಮುಗಿದ್ಮೇಲೆ ನೋಡಿ, ಈಗ ಮೇಕಪ್ ಆಗ್ತೈತೆ.
ಇಲ್ಲೇ ಇದಾಗ್ತೈತೆ, ಮೇಕಪ್ ಮಾಡ್ಕೋತಾ ಇದ್ದ.
ಫೈನಲಿ ಫ್ರೆಶ್ ಅಪ್ ಆಗಿ ತಿಂಡಿ ತಿನ್ಕೊಂಡು ಶೂಟಿಂಗ್ ಹತ್ರ ಬಂದಿದ್ವಿ. ಸೊ ಈಗ ಶೂಟಿಂಗ್ ಸ್ಟಾರ್ಟ್ ಆಗೈತೆ. ಸೊ ಅಲ್ಲಿ ರೀ ಟೇಕ್ ನೋಡ್ತಾ ಇದ್ದಾರೆ, ವಿಡಿಯೋ ಹೆಂಗೆ ಬಂದೈತೆ ಅಂತ. ಸೊ ಬನ್ನಿ, ಶೂಟಿಂಗ್ ಯಾವ ರೀತಿ ನಡೀತಿದೆ ಅನ್ನೋ ವಿಡಿಯೋದಲ್ಲಿ ನೀವು ನೋಡ್ಬೋದು. ಅಣ್ಣವ್ರು ಇಲ್ಲಿ ಫೋನ್ ನೋಡ್ತಾ ಇದ್ದಾರೆ, ಲ್ಯಾಪ್ಟಾಪಲ್ಲಿ ಏನೋ ಇಟ್ಕೊಂಡು.
ಹಾಯ್.
ಮತ್ತು ಅಲ್ಲಿ ಶೂಟಿಂಗ್ದು ಸ್ವಲ್ಪ ಏನೋ ನೋಡ್ತಿದ್ದಾರೆ. ನಾವು ಬಂದಿರೋಂಥ ಪ್ಲೇಸ್ ಇವತ್ತು ನಾವು ನಿನ್ನೆ ಮಾಡಿದ್ವಲ್ಲ ಅದೇ ಪ್ಲೇಸಲ್ಲಿ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀವಿ. ನೆನ್ನೆ ಸ್ವಲ್ಪ ಉಳ್ಕೊಂಡಿತ್ತು. ಸೊ ಇಲ್ಲಿ ಸ್ಕ್ರಿಪ್ಟ್ ಇದೆ.
ಫೈನಲಿ ಅಲ್ಲಿ ಶೂಟಿಂಗ್ ನಡೀತಾ ಇದೆ. ಸೊ ಇವನು ಸೈಕಲ್ ಹೊಡಿತಾ ಇದ್ದಾನೆ ಇಲ್ಲಿ. ಸೊ ಇಲ್ಲಿ ಟೆಂಪಲ್ ಇದೆ, ಇಲ್ಲಿ ಟೆಂಪಲ್ ಹತ್ರನೇ ಇವತ್ತು ಶೂಟಿಂಗ್ ನಡೀತಿರೋದು. ಸೊ ನೋಡಿ, ಇದೆ ಟೆಂಪಲ್ಲು, ತುಂಬ ಚೆನ್ನಾಗೈತೆ, ವಿಶಾಲವಾಗಿ ಟೆಂಪಲು. ಸೊ ನೋಡಿ, ಮುಂದೆ ಎಲ್ಲ ತುಂಬ ವಿಶಾಲವಾಗೈತೆ ಗ್ರೌಂಡು, ಮತ್ತು ಟೆಂಪಲ್ ತುಂಬ ಚೆನ್ನಾಗೈತೆ. ಒಳಗಡೆ ಹೋಗ್ಬೋದು, ಹೋಗ್ತೀನಿ ಈಗ. ನೋಡಿ, ಇದೆ ಟೆಂಪಲು, ತುಂಬ ಚೆನ್ನಾಗೈತೆ. ಫೈನಲಿ ದೇವಸ್ಥಾನ ಹತ್ರಕ್ಕೆ ಬಂದಿದ್ದೀನಿ. ಸೊ ನೋಡಿ, ಇದೇ ದೇವಸ್ಥಾನ. ಸೊ ಒಳಗಡೆ ತುಂಬ ವಿಶಾಲವಾಗೈತೆ. ಸೊ ಒಂದು ರೌಂಡ್ ಬರೋಣ ಅಂತ ಹೋಗ್ತಾ ಇದ್ದೀನಿ ಈಗ. ಸೊ ಅಲ್ಲಿ ಅಂಡಿದ್ದೆಲ್ಲ ಶೂಟ್ ನಡೀತೈತೆ. ನೆಕ್ಸ್ಟ್ ಅದಾದಮೇಲೆ ನಮ್ದಿರುತ್ತೆ ಸೀನು. ಸೊ ಈಗ ಒಂದು ರೌಂಡ್ ಹೋಗೋಣ ಅಂತ ಹೋಗ್ತಿದ್ದೀನಿ. ತುಂಬ ಗಾಡಿ ಇದೆ. ಸೊ ಬನ್ನಿ. ಇಲ್ಲಿ ಶೂಟಿಂಗ್ ಟೆನ್ಷನ್ ಆದರೆ ಇವ್ರಿಗೆಲ್ಲ, ಇವ್ರಿಬ್ರಿಗೆ ರೀಲ್ಸ್ ಟೆನ್ಷನ್. ನೋಡಿ ಇಲ್ಲಿ ಹೆಂಗೆ ರೀಲ್ಸ್ ಮಾಡ್ತವ್ರೆ.
Hi friends, I am back. ನಿಮ್ಮ ಭಾಷಾ. ಸೊ ಇವಾಗ ನಂದು ಎಂಟ್ರಿ ಸೀನ್ ಆಯಿತು. ಸೊ ಇವ್ರು ಮುಂಜಾಲಿದ್ದ ಏನು ಮಾಡಿಲ್ಲ ಇನ್ನು. I think ನೈಟಲ್ಲಿ ಇದು ಇವ್ರದ್ದು ಶೂಟ್ ಇದೆ. ಸೊ ಮಾತಾಡ್ರಿ.
ಸೊ ಈಗ ಶೂಟ್ ಇದೆ. ಸೊ ಅಲ್ಲಿ ನಡೀತೈತೆ ಶೂಟು, ಹಿಂದ್ಗಡೆ ರೀಲ್ಸ್ ಮಾಡ್ತಾ ಇದ್ದಾರೆ. ಸೊ ಈಗ ತುಂಬ ಚಳಿ, ಈ ವೆದರ್ಗೆ ತುಂಬ ಚಳಿ ಆಗ್ತೈತೆ. ಫೈನಲ್ ನಮ್ದು ಇನ್ನೂ ಶೂಟ್ ಸ್ಟಾರ್ಟ್ ಮಾಡಿಲ್ಲ. ಸೊ ಇವರು ಹಿಂದ್ಗಡೆ ರೀಲ್ಸ್ ಮಾಡ್ತಾ ಇದ್ದಾರೆ, ಆ ಕಡೆ ಶೂಟ್ ನಡೀತೈತೆ, ಮೂವಿ ಆ ಕಡೆ ಶೂಟ್ ನಡೀತೈತೆ, ಹೀರೋಯಿನ್ ಶೂಟ್ ನಡೀತೈತೆ. ಈ ಕಡೆ ನಾವು ರೀಲ್ಸ್ ಮಾಡ್ತಾ ಇದ್ದೀವಿ. ತುಂಬ ಚಳಿ ಐತೆ, ವೆದರ್ ಕೂಡ ಮಳೆ ಬರುವ ಸಾಧ್ಯತೆ ಇದೆ. ಸೊ ಇವರೆಲ್ಲ ರೀಲ್ಸ್ ಮಾಡ್ತಿದ್ದಾರೆ, ನೋಡ್ಬೋದು ನೀವು. ನನ್ನ ಕ್ಯಾಮ್ರಾಮನ್ ಆಗಿ ಭಾಷಣ ಇದ್ದಾರೆ, ಅವ್ರನ್ನೂ ತೋರಿಸ್ಕೊಡ್ತೀನಿ ನೋಡಿ. ಅಣ್ಣನಿದ್ದಾರೆ.
ಹಾಯ್ ಗೈಸ್, ಇವಾಗೆ ನಂದು ಮೀನ್ಸ್ ಇದೆ ಇವತ್ತು ಕಾಸ್ಟ್ಯೂಮು. ಸೊ
ಇವ್ರದ್ದಿದೆ ಕಾಸ್ಟ್ಯೂಮು. ಸೊ ನಂದು ಕಾಸ್ಟ್ಯೂಮ್ ನಾನು ಸಂಜೆ ಹಾಕೋತೀನಿ. ಇವರು ರೀಲ್ಸ್ ಮಾಡ್ತಾಯಿದ್ದಾರೆ ಇಲ್ಲಿ, ಕಾಮಿಡಿ ರೀಲ್ಸು ನೋಡಿ. ಶೂಟ್ ನಡೀತೈತೆ ಹಿಂದೆ. ಸೊ ನನಗೆ ಚಳಿ ತಡೆಯೋಕ್ಕಾಗ್ತಿಲ್ಲ, ಸ್ವಲ್ಪ ಚಳಿ ಐತೆ ವೆದರು. ಸೊ ಈಗ ನಾವು ಮನೆ ಹತ್ರಕ್ಕೆ ಹೋಗ್ತಾಯಿದ್ದೀವಿ. ಈಗ ಮನೆ ಹತ್ರಕ್ಕೆ ಹೋಗ್ತಾಯಿದ್ದೀವಿ. ಅವ್ರ ಮನೆ ಹತ್ರ ಬಂದ, ಅಲ್ಲಿ ಮನೆ ಹತ್ರ ನಮ್ದು ಇರೋದು ಸೀನು ಟೀ ಅಂಗಡಿ ಹತ್ರ. ಸೊ ಅಲ್ಲಿ ನಡೀತೈತೆ ಶೂಟು. ಈಗ ನಾವು ಹೋಗ್ತಾ ಇದ್ದೀವಿ, ಬನ್ನಿ. ನೋಡಿ ವೆದರ್ ಎಷ್ಟು ಇದೈತೆ, ಚಳಿ ಐತೆ, ಫುಲ್ ಮೋಡ. ಅವ್ರು ಶೂಟಿಂಗ್ ಅಲ್ಲಿ ತೆಗಿತಾ ಇದ್ದಾರೆ. ಸೊ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಇನ್ನೂ ಮಧ್ಯಾಹ್ನದ ಊಟ ತಿಂದಿಲ್ಲ, ಮಧ್ಯಾಹ್ನ ಊಟ ಮಾಡಿಲ್ಲ. ಸೊ ಫುಲ್ ಮುಗಿಸ್ಬಿಟ್ಟೆ ಹೋಗೋಣ ಅಂದ್ಕೊಂಡು ತುಂಬ ಟೈಮ್ ಆಗೈತೆ, ಆಗಲೇ 6 ಗಂಟೆ ಆಗೈತೆ. ಸೊ ಈಗ ಹೋಗ್ತಾ ಇದ್ದೀವಿ. ಜಾಸ್ತಿ ಟೈಮ್ ಹೋದಂಗೆ ಹೋದಂಗೆ ಜಾಸ್ತಿ ವೆದರ್ ಎಲ್ಲ ಕೋಲ್ಡ್ ಆಗ್ತೈತೆ ಜಾಸ್ತಿ. ಸೊ ಈಗ ಹೋಗ್ತಾ ಇದ್ದೀವಿ ನಾವು. ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ಬನ್ನಿ. ಇವನ ಮೇಕಪ್ ಆಗಲಿ ಅಂತ ಕಳ್ಸಿದ್ರೆ ಗೈಸ್, ಇಲ್ಲಿ ಇವ್ರ ಜೊತೆ ಲೂಡೋ ಆಡ್ತಾವನೆ.
ಎಲ್ಲ
ಅಣ್ಣ, ಲೂಡೋ ತಪ್ಪ.
ನಾನೇ ಮಾಡಿದೆ, ನಾನೇ ಮಾಡಿದೆ.
ಫೈನಲಿ ಈಗ ನಾವು ರೆಡಿ ಆಗಿದ್ದೀವಿ ಶೂಟ್. ಈಗ ನೈಟ್ ಶೂಟ್ ನಮ್ಮದೇ ಇರೋದು, ನಂದು ಮತ್ತೆ ಇಲ್ಲಿ ಹರೀಶ ಲೂಡೋ ಆಡ್ತಾವನೆ. ಹರೀಶನ ನಂದು ಇಬ್ರದ್ದೈತೆ ಈಗ, ಮತ್ತೆ ಸ್ವಲ್ಪ ಜನದೈತೆ. ಬನ್ನಿ ವಿಡಿಯೋ ನೋಡಿ. ಫೈನಲಿ ಇವತ್ತು ಟೀ ಅಂಗಡಿ ಸೀನ್ ಐತೆ. ಸೊ ಫೈನಲಿ ಟೀ ಅಂಗಡಿಗೆ ಬಂದಿದ್ದೀವಿ ನಾವು. ಇದೇ ಟೀ ಅಂಗಡಿಗೆ ಬಂದಿರೋದು ಇವತ್ತು. ನೋಡಿ, ಇವನು ರೆಡಿಯಾಗಿ ನಿಂತವನಾಲೆ ಸೋಮ. ಈಗ ನಾನು ಹಂಗೆ ತೋರಿಸ್ಬಿಡು. ನೋಡಿ, ನಾನು ರೆಡಿಯಾಗಿ
ಇವನೇ ನಮ್ಮ ಶ್ಯಾಮ.
ರೆಡಿಯಾಗಿದ್ದೀನಿ.
ರೆಡಿ ಆಗಿದ್ದೀವಿ ಸೆಟ್ಟು ನೋಡಿ.
ಹಾಯ್ ಫ್ರೆಂಡ್ಸ್, welcome to ನಮ್ಮ ಫ್ರೆಂಡ್ ಚಾನಲ್. ಸೊ ಇವತ್ತು day 3 of our short film. So ಇವಾಗ ಟೈಮ್ ಆಯಿತು 7:30. ಸೊ ರೆಡಿ ಆಗಿದ್ದೀವಿ, ಇನ್ನೂ ಮೇಕಪ್ ಆಗಿಲ್ಲ. ಮೇಕಪ್ ಆಗಿ ಲೊಕೇಶನ್ ಹೋಗಬೇಕು. ಲೊಕೇಶನ್ ಎಲ್ಲಿ ಹೋಗ್ಬೇಕಂತ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಸೊ ಆ ಟೈಮಲ್ಲಿ ಇವರು ಪ್ರಾಕ್ಟೀಸ್ ಮಾಡಂತೆ ಫನ್ ಮಾಡ್ತಾ ಇದ್ದಾರೆ, ಡ್ಯಾನ್ಸ್ ಮಾಡ್ತಾ ಇದ್ದಾರೆ.
ಅಲ್ಲ, ಬರೀ ಏನಿಲ್ಲ, ಬರೀ ಏನಾದ್ರು ಕೆಲಸ ಮಾಡು ಅಂದ್ರೆ ಬ್ಲಾಗ್ ಮಾಡ್ಕೊಂಡು ಅದು ಮಾಡ್ಕೊಂಡು ಇರ್ತಾರೆ ಇವರು.
ಈಗ ತಿಂಡಿ ಎಲ್ಲ ಆಯಿತು. ಸೊ ಈಗ ಶೂಟಿಂಗ್ ಅಂತ ಹೋಗಬೇಕು. ಈಗ ನಮ್ಮ ಕಾಸ್ಟ್ಯೂಮ್ ತೋರಿಸ್ಕೊಡ್ತೀನಿ. ಈಗ ಬಾಸೋಣನ್ ತೋರಿಸ್ತೀನಿ ಕಾಸ್ಟ್ಯೂಮ್ ಯಾವ ರೀತಿ ಐತಿ ಅಂತ. ಫ್ರಂಟ್ ಕ್ಯಾಮ್ರಾದಲ್ಲಿ ತೋರಿಸ್ಕೊಡ್ತೀನಿ. ಫೈನಲಿ ನೋಡಿ, ನಾನು ಈ ರೀತಿ ರೆಡಿಯಾಗಿದ್ದೀನಿ. ಇವತ್ತು ನನ್ನ ಡೈಲಾಗ್ ಐತೆ, ಮತ್ತು ಎರಡು ಡ್ರೆಸ್ ಚೇಂಜ್ ಮಾಡ್ತೀವಿ ಇವತ್ತು ನಾವು. ಸೊ ಈಗ ನಮ್ಮದು ತಿಂಡಿ ಎಲ್ಲ ಆಯಿತು, ಮೇಕಪ್ ಎಲ್ಲ ಆಗೈತೆ. ಈಗ ಶೂಟಿಂಗ್ ಅಂತ ಹೋಗಬೇಕು. ಒಳಗಡೆ ಸುಮಾರು ಜನ ಇದೆ, ಅವರೆಲ್ಲರನ್ನೂ ಪರಿಚಯ ಮಾಡ್ಕೊಡ್ತೀನಿ, ಬನ್ನಿ.
ಬನ್ನಿ ಯೋಗಮ್ಮ.
ನೋಡಿ, ನಾವು ಬಂದಿರೋದು ಇವ್ರ ಮನೆಗೇನೆ.
ಚೆನ್ನಾಗಿದೆನಾ?
ಧನುಷ್ ಹಾಯ್ ಮಾಡು.
ಹಾಯ್.
ನೋಡಿ, ಇವ್ರ ಮನೆಗೆ ಇವತ್ತು ನಾವು ಬಂದಿರೋ.
ಹಾಯ್, ಇವ್ರು ನಮ್ಮ ಅಪ್ಪ ಅಂತ.
ಹಾಯ್.
ಸೊ ಚೆನ್ನಾಗಿ ನಮಗೆ ನೋಡ್ಕೊಂತ ಇದ್ದಾರ. ಸೊ ತುಂಬ ತುಂಬ ಧನ್ಯವಾದಗಳು, ತುಂಬ ತುಂಬ.
ತುಂಬ ಚೆನ್ನಾಗಿ ನೋಡ್ಕೋತಾನೆ ಇವನು. ನಾವ್ ಏನೇ ಕೇಳಿದ್ರು ಕೊಡ್ತಾನೆ. ಇವ್ರ ಮನೆಗೆ ನಾವು ಬಂದಿರೋದು. ಇವ್ರ ಅಪ್ಪ ಅಮ್ಮನ್ ತೋರಿಸ್ತೀನಿ ಆಮೇಲೆ ಹೊರಗಡೆ ಹೋದ್ಮೇಲೆ. ಪ್ರಾಕ್ಟೀಸ್ ಮಾಡ್ತಾರೆ ಒಂದು ಡೈಲಾಗ್ಗೆ ಅಂತ.
ಅಪ್ಪ
ಶೂಟಿಂಗ್ ಲೊಕೇಶನ್ಗೆ ಹೋಗ್ತಾ ಇದೀವಿ ನಾವು. ಇಲ್ಲಿ ನೋಡಿ, ಶೂಟಿಂಗ್ ಲೊಕೇಶನ್ಗೆ ಹೋಗ್ತಾ ಇದೀವಿ ನಾವು. ಬನ್ನಿ, ಯಾರ್ಯಾರೆಲ್ಲ ಹೆಂಗೆಲ್ಲ ರೆಡಿಯಾಗಿದ್ದಾರೆ ಕಾಸ್ಟ್ಯೂಮ್ ಹಾಕೊಂಡು ಅನ್ನೋದನ್ನ ತೋರಿಸ್ಕೊಡ್ತೀನಿ ಬನ್ನಿ.
ಹೋಗ್ತಾ ಇದೀವಿ.
ಫೈನಲಿ ಹರೀಶ ರೆಡಿಯಾಗಿದ್ದಾನೆ. ಹರೀಶ ಈ ಕಡೆ ತಿರ್ಗೋ.
ಹರೀಶಣ್ಣ
ಹರೀಶ ನೋಡಿ, ನಮ್ಮ ಅಣ್ಣ ಈ ರೀತಿ ರೆಡಿಯಾಗಿದ್ದಾನೆ.
ಇಷ್ಟು ಚೆನ್ನಾಗಿದ್ದಾರೆ ನೋಡಿ.
ಈಗೆಲ್ಲ ಶೂಟಿಂಗ್ ಹೋಗ್ತಾ ಇದೀವಿ. ಹೀರೋ ಸರ್ ನೋಡಿ, ಸರ್ ಒಂದ್ಸಲ ಮಾಡಿರಿ ಸರ್.
ನಾವು ವಿಡಿಯೋ ಮಾಡ್ತಾ ಇದೀವಿ.
ಈ ಅಣ್ಣ ನೋಡಿ. ಫೈನಲಿ ಈಗ ಶೂಟಿಂಗ್ ಲೊಕೇಶನ್ ಬಂದಿದ್ದೀವಿ. ಇನ್ನೇನೋ ಶೂಟಿಂಗ್ ಸ್ಟಾರ್ಟ್ ಮಾಡಬೇಕು. ಸೊ ನೋಡಿ, ಇದೇ ಲೊಕೇಶನ್, ಇವತ್ತೊಂದು ಲೊಕೇಶನ್ನು. ಎಲ್ಲರೂ ಬಂದಿದ್ದೀವಿ. ಇಲ್ಲಿ ಬಾಸು ಅಣ್ಣ ಐತೆ, ಮತ್ತೆ ಇನ್ನು ಹರೀಶ್ ಅವರೆಲ್ಲರೂ ಬಂದಿಲ್ಲ, ಬರ್ತಾ ಇದ್ದಾರೆ ಸ್ವಲ್ಪ ಜನ.
ಅಲ್ಲಿ ಅಲ್ಲಿ ಹುಡುಗರಿಗೆ ಅಂದ್ರೆ.
ಆಯ್ ಆಯ್ ಮಾಡಿ ಎಲ್ಲ.
ಮೇಡಮ್, ನೀವು ಡೈಲಾಗ್ ಹೇಳ್ಬಿಡಿ. Ready, rolling, action.
ಇಲ್ಲಿ ಶೂಟಿಂಗ್ ನಡೀತೈತೆ. ಟೈಮ್ ಬಂದು ಆಲೇ ಒಂದು 4 ಗಂಟೆ ಆಗೈತೆ. ಸೊ ಇವರಿಬ್ಬರು ಇಲ್ಲಿ ರೀಲ್ಸ್ ಮಾಡ್ತಿದ್ದಾರೆ, ಮುಖ ತೋರ್ಸೋಕ್ಕಾಗೋದಿಲ್ಲ. ಸೊ ಇಲ್ಲಿ ರೀಲ್ಸ್ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದಾರೆ. ಇಲ್ಲಿ ಶೂಟಿಂಗ್ ನಡೀತೈತೆ. ಟೈಮ್ ಬಂದು ಅಲ್ಲೇ 4 ಗಂಟೆ ಆಗೈತೆ. ಸೊ ಬನ್ನಿ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆಯ ತನಕ ನೋಡಿ, ತುಂಬ ಮಜವಾಗಿರುತ್ತೆ. ಶಾರ್ಟ್ ಮೂವಿದು ಯಾವ ರೀತಿ ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ನಡೀ.
ಬಂದ್ಬಿಡು ಬೇಗ.
ಫೈನಲಿ ನಮ್ಮ ಶಾರ್ಟ್ ಮೂವಿಯಲ್ಲಿ ಹೀರೋ ಆಗಿ ಪಾತ್ರ ನಿರ್ವಹಿಸುತ್ತಿರುವಂಥ ಕೃಷ್ಣಣ್ಣ ಸರ್ ಅವ್ರದ್ದು ಬರ್ತಡೇ ಇತ್ತು. ಸೊ ಅದಕ್ಕೋಸ್ಕರ ಕೇಕ್ ಕಟಿಂಗ್ ಮಾಡ್ತಿದ್ದು. ಆ ಟೈಮಲ್ಲಿ ತೆಗೆದಿರುವಂಥ ವಿಡಿಯೋ ಇದು.
ಬರ್ಡೇ ಅವ್ರು ಇಲ್ಲೇ ಇದ್ದಾರೆ. ಏ ಬಾ ನಾಗ, ಯಾಕೆ ಏನ್? ಹಾಯ್. ಇವತ್ತು ನಮ್ಮ ನಾಗಲಕ್ಷ್ಮಿ ಬರ್ಡೇ
ಇವ್ರು ಮಾಡ್ತಾರೆ ನಮ್ಮ.
ಬಂದು ಅಲ್ಲೇ 12 ಗಂಟೆ ಆಗೈತೆ. ಇನ್ನೂ ಶೂಟ್ ಮಾಡ್ತಿದ್ದೀವಿ. ನಮಗೋಸ್ಕರ ಈ ಅಂಕಲ್ ವೆಯ್ಟ್ ಮಾಡ್ತಿದ್ದಾರೆ. ಸೊ ಟೈಮ್ ನೋಡಿ ಈಗ ಎಷ್ಟು ಅಂತ ನೋಡಿ. ಟೈಮ್ ನೋಡಿ ಈಗ ಎಷ್ಟಾಗೈತೆ ಆಗಲೇ. ಸೊ ಇನ್ನೂ ನಾವು ಎಷ್ಟು ಎಫೆಕ್ಟ್ ಆಗ್ತಾ ಇದ್ದೀವಿ ನೋಡಿ. ನೋಡಿ, ರಾಜೇಶ್ ಅಂಕಲ್ ಅಂತ ನಮಗೆ ಅಂಗಡಿ ಬಿಟ್ಕೊಟ್ಟಿದ್ದಾರೆ ನೋಡಿ, 12 ಗಂಟೆ ತನಕ. ಇಷ್ಟು ನೋಡಿ, ಇವ್ರದ್ದೆಲ್ಲ ನೋಡಿ. ಏ, ಹೇಳಿದ್ದೀನಿ ನಾನು ನಿನ್ನೆಯಿಂದನೂ ಹುಣ್ಸೆಘಟ್ಟ ಅಂತಲೇ ಹೇಳ್ತಾನೆ ಇದ್ದೀನಿ.